ಹೇಳಿದ್ದೆ ತಾನೆ, ನಿಮ್ಗೆ ಇನ್ನೂ ನೋವು ಮಾಡ್ದೆ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬೇಡಿ.
ನಿಮ್ ಡಾಕ್ಟರ್ಗೆ ಪರ್ಸನಲ್ ಪ್ರಾಬ್ಲಮ್ ಏನಾದ್ರೂ ಇದೆಯಾ?
ಹಾಗೇನೂ ಇಲ್ಲ ಡಾಕ್ಟರ್, ಅವಳು ತುಂಬಾ ಖುಷಿಯಾಗಿ ಓಡಾಡ್ಕೊಂಡಿರ್ತಾಳೆ. ಅ, ಏನಾಗಿದೆ ಅವಳಿಗೆ?
ಕನಕಾಗೆ ದೇಹಕ್ಕೆ ಸಂಬಂಧಪಟ್ಟ ಯಾವ ತೊಂದ್ರೆನೂ ಇಲ್ಲ. ರಿಪೋರ್ಟ್ ಎಲ್ಲ ನಾರ್ಮಲ್ ಆಗಿದೆ. ಆದ್ರೆ ಅವಳು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾಳೆ, ಸ್ಟೇಬಲ್ ಆಗೇ ಇಲ್ಲ.
ಡಾಕ್ಟರ್ ಅಂದ್ರೆ ಏನಾದ್ರು?
ಹೌದು, ಹೆದರುವಂತದ್ದೇನಿಲ್ಲ. ಆದ್ರೆ ಇದನ್ನ ಹೀಗೆ ಬಿಟ್ರೆ ನಾಳೆ ಅವಳು ತೊಂದರೆ ಆಗ್ಬೋದು. ಆದಷ್ಟು ಬೇಗ ಅವಳು ಯಾವ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊಂಡು ಈಗ ಕ್ಲಿಯರ್ ಮಾಡಿ. ಇದು ಹೀಗೆ ರಿಪೀಟ್ ಆದ್ರೆ ಬಿ ಪಿ ವೇರಿಯೇಷನ್ ಇಂದ ಮುಂದೆ ಅವಳಿಗೆ ಹಾರ್ಟ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಜಾಸ್ತಿ ಇದೆ.
ಡಾಕ್ಟ್ರೇ, ಏನ್ ಹಿಂಗ್ ಹೇಳ್ತಿದ್ದೀರಾ?
ಹೆದರ್ಕೋಬೇಡಿ, ನಾನ್ ಕೊಡೋ ಟ್ಯಾಬ್ಲೆಟ್ ನ ಮಿಸ್ ಮಾಡ್ದಲೆ ತಗೊಳಕ್ ಹೇಳಿ, ಮನಸ್ಸು ಬಿಚ್ಚಿ ಮಾತಾಡೋದಕ್ಕೆ ಹೇಳಿ. ಅವ್ರಿಗೆ ಬೇಕಾಗಿರೋದು ಅವ್ರ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋರು. ನೀವು ಅವ್ರನ್ನ ಹುಷಾರಾಗಿ ನೋಡ್ಕೊಂಡು ಮಾನಿಟರ್ ಮಾಡಿ.
ಅವಳನ್ನ ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ?
ಈಗ ಡ್ರಿಪ್ಸ್ ಹಾಕಿದೀವಿ, ಅದು ಕಂಪ್ಲೀಟ್ ಆಗ್ಲಿ, ನಾನ್ ಬಂದ್ ಚೆಕ್ ಮಾಡಿ ಹೇಳ್ತೀನಿ.
Okay doctor, thank you. ಇದೇನೇ ಮೀನಾ, ಅಷ್ಟು ಆರೋಗ್ಯವಾಗಿರೋ ನನ್ ಕನ್ಕನ್ ಬಗ್ಗೆ ಡಾಕ್ಟರ್ ಹಂಗೆಲ್ಲ ಹೇಳ್ತಾರೆ. ಅವಳಿಗೆ ಹೀಗಾಗೋದಕ್ಕೆ ನಾವೇ ಅಲ್ವೇ ನಮ್ಮ ಕಾರಣ? ಏನೇ ಹೇಳ್ತಿದ್ಯಾ? ಯಾಕಮ್ಮ ನಿನಗೆ ಇದೆಲ್ಲ ಅರ್ಥ ಆಗ್ತಿಲ್ವಾ? ಅರುಣ್ ಅವ್ರನ್ನ ಇವಳು ತುಂಬಾ ಹಚ್ಕೊಂಡಿದ್ದಾಳೆ. ನಾವು ಬಲವಂತ ಮಾಡಿ ಅವರಿಬ್ಬರನ್ನು ದೂರ ಮಾಡ್ತಾ ಇದೀವಿ, ಅದಕ್ಕೆ ಅಮ್ಮ ಈ ರೀತಿ ಆಗ್ತಿರೋದೊಳಗೆ. ಆದ್ರೆ ಅಳಿಯಂದ್ರಿಗೆ ಆ ಹುಡುಗನ ನೋಡಿದ್ರೇನೆ ಆಗಲ್ವಲ್ಲೇ. ಅವಳನ್ನ ಬಿಟ್ಕೊಡೋದು ಒಂದೇ, ಅಳಿಯಂದ್ರನ್ನ ಬಿಟ್ಕೊಡೋದು ಒಂದೇ. ಏನಮ್ಮ ನೀನು, ಅವ್ರೇನೋ ಕೋಪ ಮಾಡ್ಕೊಂಡು ಅರ್ಥ ಇಲ್ದಲೆ ಮಾತಾಡ್ತಾರೆ ಅಂದ್ರೆ ನೀನು ಅವ್ರಿಗೆ ಹೆದರ್ಕೊಂಡು ಹೀಗೆ ಮಾತಾಡ್ತಿದ್ಯಾ? ಮೀನಾ, ಹೆದರಿಕೆ ಅಲ್ಲ ಕಣೆ, ಮೇಲಿಟ್ಟಿರೋ ಗೌರವ. ಆತನ ಮೀರಿ ಏನ್ ತಾನೇ ಮಾಡಕ್ಕಾಗತ್ತೆ ಹೇಳ್ಕಂದ. ಅರುಣ್ ಒಳ್ಳೆ ಹುಡುಗ ಅಲ್ಲ ಅಂತ ಅವ್ರು ನಂಬ್ತಾ ಇದಾರೆ. ಅಮ್ಮ, ಅವ್ರ ಬಗ್ಗೆ ಬಿಟ್ಟಾಕಮ್ಮ. ಅರುಣ್ ಬಗ್ಗೆ ನೀನೇನ್ ಹೇಳ್ತೀಯಾ? ಅದು ಹೇಳಮ್ಮ, ಅರುಣ್ ಬಗ್ಗೆ ನಿನ್ ಅಭಿಪ್ರಾಯ ಏನು? ಒಳ್ಳೆ ಹುಡುಗನೇ ಅನಿಸ್ತಾನೆ. ಚುಚ್ಚುತ್ತೆ ಅಂತ ಸೂಜಿನ ದೂರ ಇಡ್ಬೋದು, ಹರ್ದಿರೋ ಬಟ್ಟೆನ ಸರಿ ಮಾಡೋದಕ್ಕೆ ಸೂಜಿನೇ ಬೇಕಮ್ಮ. ಈಗ ನಮ್ ಕನ್ಕನ್ ಬದುಕು ಅಷ್ಟೇ, ಹರಿದೋಗಿರೋ ಬಟ್ಟೆ ತರ. ದೂರ ಮಾಡ್ಬೇಕು ಅಂತ ಅನ್ಕೊಂಡಿರೋ ಅರುಣ್ ಅವ್ರನ್ನ ಹತ್ರ ಮಾಡಿ ನೋಡಮ್ಮ, ನಿಜವಾಗ್ಲೂ ಕನಕ ಸರಿ ಹೋಗ್ತಾಳೆ. ಅತ್ತ ಹೋದರೆ ಹುಲಿ, ಇತ್ತ ಹೋದರೆ ನರಿ. ಒಬ್ಬರ ಜೀವನನ ಸರಿ ಮಾಡಕ್ ಹೋಗಿ ನಿನ್ ಜೀವನ ಹಾಳ್ ಮಾಡಕ್ ನನ್ಗಿಷ್ಟ ಇಲ್ಲ ಮೀನಾ. ಅಮ್ಮ, ನನ್ ಮೇಲೆ ಕೋಪ ಮಾಡ್ಕೋಬಹುದಷ್ಟೇ, ಅದಕ್ಕಿಂತ ಜಾಸ್ತಿ ಪ್ರೀತಿನೇ ಇದೆ. ಅವ್ರು ನನ್ನ ಬಿಟ್ಕೊಡಲ್ಲ ಅಮ್ಮ. ಅವ್ರ ಬಗ್ಗೆ ನಂಗೆ ತುಂಬಾ ಚೆನ್ನಾಗ್ ಗೊತ್ತಿದೆ ಅಮ್ಮ. ನೀನ್ ಹೋಗಿ ಕನಕನ್ ಮದ್ವೆ ಬಗ್ಗೆ ಅವ್ರ ಹತ್ರ ಮಾತಾಡಿದ್ರೆ ಅವ್ರ ನನ್ ಮೇಲೆ ಕೋಪ ಬರಲ್ಲ ಅಮ್ಮ. ಅಮ್ಮ, ಒಂದ್ ವೇಳೆ ಬಂದ್ರು ಅವ್ರು ನನ್ಗೇನು ಮಾಡಲ್ಲ. ಡಾಕ್ಟರ್ ಹೇಳಿದ್ನ ನೀನ್ ಕೇಳಿಸ್ಕೊಂಡೆ ಅಲ್ವಾ? ನೋಡಮ್ಮ, ಅಷ್ಟಕ್ಕೆ ನಾನು ಅರುಣ್ ಅವ್ರ ಸಾಚ ನನ್ ಗಂಡ ಸರಿ ಇಲ್ಲ ಅಂತ ಹೇಳ್ತಿಲ್ಲ. ನನ್ ಗಂಡನ್ ಕೋಪಕ್ಕೆ ಅವರೇ ಕಾರಣ ಇಲ್ಲಮ್ಮ. ಇವಾಗ ನಾವು ಅದೇ ಆಟನ ಸಾಧಿಸ್ಕೊಂಡ್ ಕೂತ್ಕೊಂಡ್ರೆ ಈ ಕಡೆ ಕನ್ಕನ್ನ ಕಳ್ಕೊಬೇಕಾಗತ್ತಮ್ಮ. ಒಂದೇ ಒಂದ್ಸಲ ಅಮ್ಮ ದೊಡ್ಡ ಮನ್ಸ್ ಮಾಡಿ ಮಾತಾಡ್ ನೋಡಮ್ಮ. ಬದುಕಿದ್ರೆ ಯಾವತ್ತಾದ್ರೂ ಒಂದಿನ ಕೋಪ ಕಮ್ಮಿ ಆಗೇ ಆಗುತ್ತೆ, ಎಲ್ಲಾ ಸಮಸ್ಯೆನೂ ಬಗೆಹರತ್ತಮ್ಮ. ಅಮ್ಮ, ಅಣ್ಣನೇ ಹೊರಟೋದ್ರೆ ಗತಿ ಏನಮ್ಮ? ಏನಮ್ಮ ಈ ಸಮ ನಿಮ್ ಅಳಿಯಂದ್ರ ಜೊತೆ ನೀನೇ ಮಾತಾಡಮ್ಮ. ನೀನ ಅಷ್ಟ್ ದೊಡ್ಡೆಲ್ಲ ಮಾತಾಡ್ಬೇಡ ಕಣೆ. ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ. ಸರಿನಮ್ಮ, ನೀನ್ ಹೋಗ್ ಮಾತಾಡು, ನನ್ ಕನ್ಕನ್ ನೋಡ್ಕೊಂತೀನಿ.
ಇರಿ ಇರಿ, ಕೊಟ್ಟೆ ಕೊಟ್ಟೆ.
ಬಗ್ಗೆ
ಆ, ಸ್ವಲ್ಪ ಕುಡೀರಿ. ಅಯ್ಯೋ ಇರಿ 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 ಮನೋಜ್, ಅಷ್ಟೇ ಜ್ಯೂಸ್ ಕುಡಿದ್ಬಿಟ್ರೆ ಗಂಜಿ ಕುಡಿಯೋದಕ್ಕಾಗಲ್ಲ, ಶಕ್ತಿ ಹೇಗೆ ಬರೋದು ನಿಮ್ಗೆ?
ನೀನ್ ಮಾಡ್ತಿದ್ಯಾ?
ಅತ್ತೆ, ಇವ್ರಿಗೆ ಸಹಾಯ ಮಾಡ್ತಿದ್ದೀನಿ.
ಇವ್ನಿಗೆ ನೀನೇನ್ ಸಹಾಯ ಮಾಡೋದು? ಯಾಕೆ ಅವ್ರ ಕೈ ಅಲ್ವಾ? ಒಲ್ಲ ಕೊಡು ಮನೋಜ, ನೀನ್ ಯಾಕೋ ಈ ಚಿಂತಾಮಣಿ ಕೈಯಲ್ಲಿ ಸಹಾಯ ಮಾಡಿಸ್ಕೊತಿರೋದು? ಅದೇನೋ ಬೇಗ ಕುಡಿದು ಬಿಟ್ಟು ಶಾಪ್ ಹೋಗು, ಟೈಮ್ ಆಯ್ತು.
ಅತ್ತೆ, ನನಗೆ ಅರ್ಥ ಆಯ್ತು, ನನ್ಗೆ ಅರ್ಥ ಆಯ್ತು.
ಏನಂತೆ?
ಆ, ಬ- ಅದು ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕಸ್ಟಮರ್ಸ್ ಹತ್ರ ನಾನು ಹೇಗ್ ಮಾತಾಡ್ಲಿ, ಪಾಪ ರೋಹಿಣಿನೂ ನನ್ ಜೊತೆಗೆ ಶೋರೂಮ್ ಬರ್ಲಿ ಅಂತ ಹೇಳ್ತಿದ್ದಾರೆ.
ಇದನ್ನ ಅವನು ಹೇಳದ್ ಅಥವಾ ನೀನೇ ಹೇಳ್ತಿರೋದಾ? ಶೋರೂಮ್ಗೆ ನೀನ್ ಒಬ್ಳೇ ಹೋಗು, ಮನೋಜ ಮನೇಲಿ ರೆಸ್ಟ್ ಮಾಡ್ಲಿ. ಏನೋ ನಿಂದು ಮತ್ತೆ ಚೈನೀಸ್ ನವ್ರ ತರ ನನಗೇನು ಅರ್ಥನೇ ಆಗಲ್ಲ ಕಣೋ.
ಅಯ್ಯೋ ಅತ್ತೆ, ಇವ್ರು ಏನ್ ಹೇಳ್ತಿದ್ದಾರೆ ಗೊತ್ತಾ? ಆ, ರೋಹಿಣಿ ಸೇಲ್ಸ್ ನೋಡ್ಕೋತಾಳೆ, ನಾನು ಅಕೌಂಟ್ಸ್ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ.
ಅವನು ಸೂಜಿ ಎಷ್ಟ್ ಹೇಳಿದ್ರೆ ನೀನ್ ದೊಬ್ಬಳತಷ್ಟು ಹೇಳ್ತಿದ್ಯಲ್ಲೇ ರಾಜ. ಮತ್ತೆ ಅಮ್ಮಣ್ಣಿ, ಅವ್ನ್ ಎಲ್ಲಿಗೂ ಬರಲ್ಲ. ನನ್ ಮಗ ಮನೇಲೇ ಇದ್ದು ರೆಸ್ಟ್ ಮಾಡ್ತಾನೆ. ಅಲ್ಲಿ ಹೋಗಿ ಓನರ್ ತರ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಕೂತಿರ್ಬೇಡ. ಕೆಲ್ಸದವ್ರ ತರ ಚೆನ್ನಾಗ್ ಕೆಲ್ಸ ಮಾಡು. ರಾತ್ರಿ ಬಂದು ಎಲ್ಲಾ ಲೆಕ್ಕನು ನನಗೆ ಒಪ್ಪಿಸ್ಬೇಕು.
ಈಗ್ಲೂ ದಿನ ಮಾವನ ಹತ್ರ ಲೆಕ್ಕ ಒಪ್ಪಿಸ್ತಿದೀನಿ ಅತ್ತೆ.
ಅವ್ರಿಗೆ ಹೇಳ್ಬಿಟ್ರೆ ಸಾಕಾ? ದಿನ ನನ್ಗೂ ಹೇಳ್ಬೇಕು. ಮನೋಜ ಸರಿ ಹೋಗೋರ್ಗು ಮಾತ್ರ ನೀನ್ ಶೋರೂಮ್ಗೆ ಹೋಗ್ಬೋದು. ಆಮೇಲೆ ಆ ಕಡೆ ಹೆಜ್ಜೆನೂ ಇಡೋ ಆಗಿಲ್ಲ, ಹುಷಾರ್.
ಒಂದ ದಿನನಾದ್ರೂ ನನ್ ಪರವಾಗಿ ನಿಮ್ಮ ಅಮ್ಮನ ಹತ್ರ ಮಾತಾಡ್ತಿದ್ದೀರೇನ್ರಿ ನೀವು? ಏನ್ ಓದಿರ್ತಿದ್ದೀರಾ ಅಂತ ನನಗೂ ಅರ್ಥ ಆಗ್ತಿಲ್ಲ. ನೋಡಿ, ಯಾರಿಗೂ ಡೌಟ್ ಬರಬಾರ್ದು ಅಂತ ನಾನು ಮ್ಯಾನೇಜ್ ಮಾಡ್ತಾ ಇದೀನಿ. ನೀವು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೇನೆ ಒಳ್ಳೇದು. ಕುಡೀರಿ, ಕೈಗೇನು ಆಗಿಲ್ಲ ತಾನೆ?
ಶಿವ ಆಗೋಯ್ತಾ? ಮೀನಾ ಹೆಂಗಿದಾಳಮ್ಮ ನಿನ್ ತಂಗಿ ಕನಕ?
ಪರವಾಗಿಲ್ಲ ಮಾವ, ಡಿಸ್ಚಾರ್ಜ್ ಬರ್ಕೊಟ್ಟಿದ್ದಾರೆ. ಇಷ್ಟೊತ್ತಿಗೆ ಮನೆಗ್ ಹೋಗಿರ್ಬೋದು ಅನ್ಸುತ್ತೆ. ಏನ್ ಬಂದೋಗಿತ್ತು ಅವಳಿಗೆ?
ಏನೋ ತಲೆನೋವು ಕೈಕಾಲು ನೋವು ಇತ್ತಂತೆ ಸ್ವಲ್ಪ ಬಿಡ.
ಅದಕ್ಕೆ ಯಾರಾದ್ರೂ ಅಡ್ಮಿಟ್ ಮಾಡ್ಕೋತಾರಾ?
ಅನುಮಾನ ಆದ್ರೆ ಡ್ರಿಪ್ಸ್ ಹಾಕಿದ್ರಂತೆ.
ಹೌದಾ? ಹೋಗ್ಲಿ ಬಿಡಿ. ಅಕ್ಕಿ ಕಾಲ ಆರಿಸ್ಕೊಂಡ್ ತಿನ್ನೋ ಗುಬ್ಬಚ್ಚಿಗಳ ಬಗ್ಗೆ ಅಂಬಾರಿ ಅವರು ಆನೆಗೆ ಏನ್ ಚಿಂತೆ ಅನ್ನೋ ಆಗಿದೆ. ನಾನ್ ಯಾಕೆ ಇವ್ರುಗಳ ಬಗ್ಗೆ ಎಲ್ಲ ಯೋಚನೆ ಮಾಡ್ಲಿ?
ಪುಣ್ಯಾತ್ಗಿತ್ತಿ ಕಣೆ, ಊಟ ಆಯ್ತಲ್ಲ, ದಕ್ಷಿಣ ತಲೆ ಹಾಕೊಂಡು ಉತ್ತರ ಕಾಲ ಹಾಕೊಂಡು ಪೂರ್ವದಿಂದ ಪಶ್ಚಿಮದವರೆಗೂ ಬಾಯಿ ತಿಕ್ಕೊಂಡು ಆ ಅಂತ ಗೊರಕೆ ಹೊಡಿ ಹೋಗು. ನಾವಿಲ್ಲೇ ಈಶಾನ್ಯ ಮೂಲೆಯಲ್ಲಿ ಮಾತಾಡ್ಕೋತೀವಿ.
ಧರ್ಮ ಪತ್ನಿನ ಬೈಯೋದು ಧರ್ಮಶಾಸ್ತ್ರದ ವಿರುದ್ಧ ಅಂತಾರೆ. ಆದ್ರೆ ನೀವು ಶಾಸ್ತ್ರ ಅಂತ ಬೈತೀರಾ ಹೆಂಡ್ತೀರಾ? ನನಗೇನಂತೆ, ನಾನು ಬಿತ್ಕೋತೀನಿ.
ನೆಮ್ಮದಿಯಾಗಿ ಅದೇ ಕೆಲಸ ಮಾಡು. ಶಾಂತಿಗೆ ನಿಮ್ಮ ಮನೆ ವಿಷಯ ಏನು ಹೇಳಿಲ್ಲ ತಾಯಿ. ಗೊತ್ತಾದ್ರೆ ಸುಮ್ಮನೆ ಹದ್ದಿನ ಬಾಯಿಗೆ ಹಕ್ಕಿನ ಬಿಟ್ಟಾಗುತ್ತೆ. ಸರಿ, ಸೂರ್ಯ ಏನಾದ್ರೂ ಮನಸ್ಸು ಬದಲಾಯಿಸದ ಜಾಸ್ತಿ ಅವನಿಗೆ. ಯಾಕೆ ಹೀಗೆ ಮಾಡಿ ಎಲ್ಲಾರ್ಗೂ ಸುಮ್ಮನೆ ತೊಂದರೆ ಕೊಡ್ತಾನ ಏನೋ ಅವನು.
ಅವ್ರ ಮನ್ಸ್ಗೆ ನೋವಾಗುವಂತ ಕೆಲಸ ಮಾಡೋದಕ್ಕೆ ನನ್ಗೂ ಇಷ್ಟ ಇಲ್ಲ ಮಾವ. ಆದ್ರೆ ಇದು ಮನ್ಸ್ ಕೊಟ್ಟಿರೋ ತಂಗಿ ಬಗ್ಗೆ ಯೋಚನೆ ಮಾಡ್ಬೇಕಾ, ಮನ್ಸಾಕ್ಷಿ ವಿರುದ್ಧವಾಗಿ ನಡ್ಕೋಬೇಕಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮಾವ. ಇವ್ರೊಬ್ರು ಒಪ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಕಾಲ ಎಲ್ಲವನ್ನು ಕಾಲ ಸರಿ ಮಾಡುತ್ತೆ. ನೀನ್ ಸುಮ್ಮನೆ ಚಿಂತೆ ಮಾಡಿ ಕೊಡಬೇಡ ತಾಯಿ.
ಏನಿದು ವೆಜಿಟೇಬಲ್ ಎಲ್ಲಿದೆ? ಬರೀ ಅನ್ನ.
ಇಲ್ಲಿ ಬಿಡು, ಹೋಟ್ಲಲ್ಲಿ ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ.
ಹೋಟ್ಲ್ ಊಟ ತಗೊಂಡ್ ಬಂದವರು ಹೋಟ್ಲಲ್ಲೇ ತಿನ್ ಬರ್ಬೇಕು. ಅದೇನ್ ಮನೆಗ್ ತಗೊಂಡ್ ಬಂದಿರೋದು?
ನೀನ್ ಹೊಟ್ಟೆ ಉರ್ಸ್ಬೇಕಲ್ಲ.
ನನ್ ಹೊಟ್ಟೆ ಉರ್ಸೋ ತಪ್ಪು ನಾನೇನ್ ಮಾಡಿದೀನಿ?
ಎಲ್ಲ ನನ್ ಬಾಯಿಲ ಕೇಳೋ ಆಸೆ ನೀನು. ಆಸ್ಪತ್ರೆ ಅರ್ಜುನ ಮುಂದೆ ಬಾಯಿ ಮುಚ್ಕೊಂಡು ಹೋಗಿ ಅಂದಿಲ್ಲ.
ಬಾಯಿ ಮುಚ್ಕೊಂಡ್ ಹೋಗಿ ಅಂದಿಲ್ಲ, ಮಾತಾಡ್ದಲೇ ಇರಿ ಅಂತ ಹೇಳಿದ್ರು.
ಸಮ ತದ್ಭವ ವ್ಯತ್ಯಾಸ ಎಲ್ಲ ಏನಿಲ್ಲ. ನಾಲ್ಕು ಜನದ ಮಧ್ಯೆ ಯಾವತ್ತಾರ ನಿನ್ ಗಂಡ ಅಂದ್ರೆ ಸಿಕ್ಕಾಪಟ್ಟೆ ಸಲಿಯಾಗೋಗಿದೆ ನಿನಗೆ ಅಲ್ವಾ? ಅದು ಆ ಶತ್ರು ಮುಂದೆ ನನ್ನ ವಿರೋಧ ಮಾಡ್ತಾ ಇದ್ಯಾ?
ನಾನು ತುಂಬಾ ಹಠ ಮಾಡ್ತಿದ್ದೀರಾ ನೀವು. ಕನಕ ತುಂಬಾ ನೊಂದೋಗಿದ್ದಾಳೆ. ಅರುಣ್ ಅವರು ನೀವ್ ಅನ್ಕೊಂಡಷ್ಟು ಕೆಟ್ಟವ್ರಲ್ಲ ರೀ.
ನಾಗರಾವು ಕೊಳಕು ಮಂಡತ್ರ ಅಲ್ಲಾರಿ ಅಂದ ಇದೆ. ಬಾಯಿ ಬಿಟ್ರೆ ಸಾಕು ಬೋರಿ ವಿಷಾನೆ. ನೀನು ಇವತ್ತಿನ ಕನಕನ್ ಸ್ಥಿತಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರೋದು, ಆದ್ರೆ ನಾನು ಅವಳು ನಾಳೆ ಹೇಗಿರ್ತಾಳೆ ಅನ್ನೋದು ಪೂರ್ತಿ ಯೋಚನೆ ಮಾಡ್ತಾ ಇದ್ದೀನಿ.
ಒಂದ್ ಮಾತ್ ಕೇಳ, ನಾನು ಮದ್ವೆ ಆದ ಹೊಸದ್ರಲ್ಲಿ ತುಂಬಾ ಚಂಡಿ ಹಿಡಿತಾ ಇದ್ರಿ, ದಿನಾ ಕುಡ್ಕೊಂಡ್ ಬರ್ತಾ ಇದ್ರಿ. ಹೆಂಡತಿ ಹೆಸರು ಹೇಳೋದಕ್ಕೆ ನಿಮ್ಗೊಂದ್ ತಿಂಗ್ಳು ಬೇಕಾಗಿತ್ತು. ಬದಲಾಯಿಸ್ಕೊಂಡಿಲ್ವ ನಾನ್ ನಿಮ್ಮನ್ನ? ಕನಕ ನನ್ ತಂಗಿ. ಅಕಸ್ಮಾತ್ ಅರುಣ್ ಅವ್ರು ಕೆಟ್ಟೋರೇ ಆಗಿದ್ರು ಅವಳು ಅವ್ರನ್ನ ಬದಲಾಯಿಸ್ಕೊತಾಳೆ ರೀ.
ಬಾಯ್ ತೆರಿತೋ, ನನ್ನನ್ನು ಯಾವನು ಬದಲಾಯಿಸಿಲ್ಲ, ನಾನೇ ನನ್ನ ಸ್ವ ಇಚ್ಛೆಯಿಂದ ಬದಲಾಗಿದ್ದು. ಇವತ್ತು ಯಾವನ್ಗಾರ ಹೋಗಿ ಎದುರು ಒದಿಬೇಕಾ? ಒದಿತೀನಿ, ನಿನ್ನ ಅಪ್ಪನೇ ಏನ್ ಕೇಳೋದಿಲ್ಲ. ಇವತ್ತೇನಾದ್ರು ನಾನು ಕುಡ್ಕೊಂಡ್ ಬರ್ಬೇಕು ಅಂತ ಅನಿಸ್ತಾ ಹೋಗಿ ಕುಡ್ಕೊಂಡ್ ಬರ್ತೀನಿ, ನಿನ್ ಪರ್ಮಿಷನ್ ಏನ್ ಬೇಕಾಗಿಲ್ಲ ನನಗೆ. ಆಟ ಎತ್ತಿದ್ರೆ ಸಾಕು, ನನಗೆ ಅರುಣ್ನ ಕಂಪೇರ್ ಮಾಡೋದು ದೊಡ್ಡ ರೋಗ ಹತ್ಬಿಟ್ಟಿದೆ ನಿನಗೂ ನಿನ್ ತಂಗಿಗೂ. ಬಂದು ಅರುಣು ನಿಮ್ಮತ್ತೆ ಒಳ್ಳೆಯವನು ಅಂತಾಳೆ. ನೀವು ಬಂದು ಅವ್ರಿಗೆ ನೀವು ಒಂದೇ ಅವನು ಒಂದೇ ಅಂತೀಯ. ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡದೆ ನಿನ್ನ ಮೇಲೆ ಕೈ ಮಾಡೋದು ಮಾಡ್ಬಿಡ್ತೀನಿ.
ನಮ್ಗಳ ಮಾತನ್ನ ನೀವು ಅಂತೂ ಕೇಳಲ್ಲ. ಇನ್ನೇನಿದ್ರು ಮಾವನೇ ಮಾತಾಡ್ಬೇಕು ಅಂತ ಅನ್ಸುತ್ತೆ. ನಿಮ್ ಜೊತೆ ಮಾತಾಡ್ ಪ್ರಯೋಜನ ಏನು ಇಲ್ಲ. ಕರಿತೀನಿ ರೀ.
ನೀನೇನ ಕರೆದು ನ್ಯಾಯ ಪಂಚಾಯತಿ ಮಾಡೋದು? ನಾನೇ ಏನಪ್ಪ? ಸಾರಿಪ್ಪ, ನಿಮ್ ಮಲಗಿದ್ದೆ ಅನ್ಸುತ್ತೆ.
ಹೂನಪ್ಪ, ಊಟ ಆಯ್ತಲ್ಲ, ಹಾಗೆ ತೂಗ್ತಾ ಇದ್ದೆ. ನಿಂದು ಊಟ ಆಯ್ತಾ ಬರೀ?
ಹೋಟ್ಲಿನ ತಂದಿದ್ದಾರೆ ಮಾವ.
ಯಾಕಯ್ಯ?
ದಿನಾ ಒಂದೇ ತರ ಅಡಿಗೆ ಮಾಡಿದ್ರೆ ನಾಲ್ಗೆಗೆ ಬೇಜಾರಾಗಲ್ವೇ? ಅಯ್ಯೋ, ನನಗೆ ವಿಧಿ ಇಲ್ಲ. ನಾಲ್ಗೆಗೆ ಸಮಾಧಾನ ಮಾಡಿ ಅದನ್ನೇ ತಿಂದೆ. ಹೊಟ್ಟೆ ಗತಿ ಏನಾಗಿರುತ್ತೋ ಏನೋ.
ಹಾಗಿದ್ರೆ ನಾಳೆಯಿಂದ ನೀನೇ ಮಾಡ್ಕೊಂಡು ತಿನ್ಕೋ, ಮಗು ಯಾಕೆ ಹೇಳ್ತೀಯ?
ಬಾಲ್ ಬಿದ್ದೋಗ್ತಿರಲ್ಲ ಅವಳ ವಿಷಯ ಹೇಳಿದ್ರೆ. ಮಾತಾಡ್ಕೊಳ್ಳಿ, ಮಾತಾಡ್.
ಸರಿ, ಏನಪ್ಪ ಕರೆದಿದ್ದು?
ಅಪ್ಪ, ಕನಕ ಒಬ್ಬನ್ನ ಪ್ರೀತಿ ಮಾಡ್ತಾಳೆ.
ಇದ ವಿಷಯ. ಹೊಟ್ಟೆಗೆ ಎರಡು ಇಡ್ಲಿನ ನಂದನ್ ಇಡ್ಲಿ ನಂದ ಗೋಪಾಲ ಅನ್ನೋ ತರ ಲವ್ ಬೇರೆ ಮಾಡ್ತಿದ್ದಾಳೆ. ಆಹಾ, ಒಳ್ಳೆ ಮಕ್ಕಳು.
ನೀನ್ ಹೇಳು ಸೂರ್ಯ.
ಆ ಹುಡುಗ ಸರಿ ಇಲ್ಲಪ್ಪ. ಕನಕ ಚೆನ್ನಾಗಿರೋದೇ ಅಲ್ವಾ ನನಗೂ ಬೇಕಾಗಿರೋದು.
ಇದು ಇನ್ನೂ ಚೆನ್ನಾಗಿರೋದು ಹುಡುಗನೇ ಸರಿ ಇಲ್ವ?
ಯಾರಪ್ಪ ಹುಡ್ಗ?
ಟ್ರಾಫಿಕ್ ಪೊಲೀಸು ಲೈಸೆನ್ಸ್ ಕಿತ್ಕೊಂಡು ನನ್ನ ಬೀದಿ ಪಾಲ್ ಮಾಡ್ಬೇಕು ಅಂತ ನೋಡೋದಲ್ಲ ಅವನೇ.
ಇವನನ್ನೇ ಬೇದಿ ಪಾಲ್ ಮಾಡ್ಬೇಕು ಅಂತ ಅನ್ಕೊಂಡಿರೋ ಅವನು.
ಮಾವ, ಇವರು ಬೈದಿದ್ದಾರೆ, ಅವರು ಅಂದಿದ್ದಾರೆ.
ಇಲ್ಲ ಇವನು ಅಪ್ಪ, ನಾನು ನನ್ನ ಪರ್ಸನಲ್ ಅಟ್ಯಾಕ್ ಮಾಡಿದಪ್ಪ. ಅವನ ಕೈಯಲ್ಲಿರೋ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಒಂದು ಸಂಸಾರದ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಅನ್ಕೊಂಡಲ್ಲಪ್ಪ, ಅವ್ನು ಮಾಡಿದ್ ಸರಿನಾ?
ಮೇಲಿದ್ದ ಕೋಪಕ್ಕೆ ಹಾಗೆ ಮಾಡಿದಾರೆ ಮಾವ ಅವರು.
ಇವ್ನು ನನ್ನ ಮೇಲೆ ಕೋಪಕ್ಕೆ ಅವನು ಕರ್ಗಳಿಂದ ಬಿದ್ದಿರೋದು ಅಲ್ಲ. ಆಯ್ತು ಸರಿ, ಇವ್ರೆಲ್ಲರೂ ಇಷ್ಟೊಂದು ಹಠ ಬಿದ್ಬಿಟ್ಟಿದಾರಲ್ಲ, ಅವ್ನು ಹೇಗೆ, ಅವ್ನ ಕ್ಯಾರೆಕ್ಟರ್ ಏನು ಅಂತ ನಾನು ತಿಳ್ಕೊಳಕ್ಕೆ ಟ್ರೈ ಮಾಡ್ದೆಪ್ಪ. ಆಗ ನನಗೆ ಗೊತ್ತಾಗಿದ್ ಸತ್ಯ ಕೇಳಿದ್ರೆ ಇವಳು ತಲೆ ತಿರುಗಿ ಬಿದ್ದೋಗ್ಬಿಡ್ತಾರೆ.
ಏನೇ ಅದು?
ಆ ಸ್ಟೇಷನ್ ಅಲ್ಲಿ ಸತ್ಯ ಹೇಳಿದ ಒಬ್ಬ ಕಾನ್ಸ್ಟೇಬಲ್ ನ ಹುಡ್ಕೊಂಡು ಹೋಗಿದ್ದೆಪ್ಪ. ಸರ್ ಸರ್ ತಿನ್ನಕ್ಕೆ ಏನಾದ್ರು ಹೇಳ?
ಏನ್ ಬೇಡಪ್ಪ, ಆಗಿದೆ.
ಕಾಫಿ ಆದ್ರೂ ತಗೊಳ್ಳಿ. ಕಾಫಿ ಕಾಫಿ ಆಗ್ಬೋದಲ್ಲ ಅಣ್ಣ? ಅಣ್ಣ ಅಣ್ಣ ಎರಡು ಕಾಫಿ ತಗೊಂಬನ್ನಿ ಅಣ್ಣ. ಸರ್, ನಾನು ಇವಾಗ ಕೇಳೋ ವಿಷಯ ನಿಮ್ಗೆ ಬೇಜಾರಾಗ್ಬೋದು, ಆದ್ರೆ ಸತ್ಯ ಹೇಳಿದ್ರೆ ಒಂದೆರಡು ಸಂಸಾರ ಕಾಪಾಡಿದ ಪುಣ್ಯ ಬರುತ್ತೆ ನಿಮ್ಗೆ.
ಅವತ್ತು ನಿನ್ ಹೆಂಡತಿ ಆಡಿದ ಮಾತೆಲ್ಲ ಈಗ ಆಡ್ತಾ ಇದೆಯಪ್ಪ ನೀನು?
ಕಬ್ಬಣ ಬೆಂಕಿಗೆ ಬಗ್ಗೋದು ಅಂತಂದ್ಮೇಲೆ ಬೆಂಕಿನೇ ಇಡ್ಬೇಕಲ್ವಾ ಸರ್? ಆದ್ರೆ ನಿಮ್ಮನ್ ಕರಗ್ಸೋ ಆಸೆ ನನಗಿಲ್ಲ ಸರ್. ಒಂದು ಹೆಣ್ಮಗು ಜೀವ ಕರಗಬಾರ್ದು ಅಂತ ನಿಮ್ಮಲ್ಲಿ ಕೇಳ್ಕೊತಾನೆ ಸರ್. ಈ ಅರುಣ್ ಅವ್ರು ಹೇಗೆ ಸರ್? ಎರಡು ಕಾಫಿ ತಗೊಳ್ಳಿ. ಆ ಹಾ, ಬಂದೆ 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 ಸರ್. ಸರ್ ಸರ್ ತಗೊಳ್ಳಿ ಸರ್. ಅದೇ ಸರ್, ಈ ಅರುಣ್ ಅವರು ಹೇಗೆ ಸರ್?
ಹೇಗೆ ಅಂದ್ರೆ
ಒಳ್ಳೆಯವರಾ? ಒಳ್ಳೆ. ಹಂಗಂದ್ರೆ ನಂದು ಇದ್ರಲ್ಲಿ ಏನೋ ತಪ್ಪಿಲ್ಲ ಅಂತ ಗೊತ್ತಿದ್ದು ನನ್ನ ಲೈಸೆನ್ಸ್ ಯಾಕೆ ಸರ್ ಕ್ಯಾನ್ಸಲ್ ಮಾಡಕ್ ಪ್ರಯತ್ನ ಪಟ್ಟು? ಸರ್, ದಯವಿಟ್ಟು ಸತ್ಯ ಹೇಳಿ ಸರ್.
ನೋಡಪ್ಪ, ಇದು ಅಫಿಷಿಯಲ್ ವಿಷಯ, ಇದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ಕೋಬಾರ್ದು. ಆದ್ರೆ
ಸರ್, ಈ ವಿಷಯ ನಮ್ಮಿಬ್ಬರಲ್ಲೇ ಇರುತ್ತೆ ಸರ್, ನಾನು ಯಾರಿಗೂ ಹೇಳಲ್ಲ. ದಯವಿಟ್ಟು ಹೇಳಿ ಸರ್.
ನಾನು ಅವತ್ತೇ ಅವ್ರಿಗೆ ಹೇಳ್ದೆ ಸತ್ಯನ ಹೇಳ್ಬೇಡ ಅಂತ, ಆದ್ರೆ ಅವ್ನು ಒಪ್ಲಿಲ್ಲ. ಅಕಸ್ಮಾತ್ ಅವನನ್ನು ಮೀರಿ ಆ ವಿಷಯನ ನಾನೇ ಬಾಯ್ ಬಿಟ್ಟಿದ್ದಿದ್ರೆ ಅವನು ನನ್ ಮೇಲೂ ಹಾಗೆ ಸಾಧಿಸ್ಬಿಡೋನು.
ನಿಮ್ಮೇಲೂ ಅಂದ್ರೆ ಅಂದ್ರೆ ಏನ್ ಸರ್? ಸರ್, ಇದಕ್ಕಿಂತ ಮುಂಚೆ ಈ ತರ ಕೆಲಸ ಮಾಡಿದ್ನಾ?
ಅದು ನಮ್ಮ ಸ್ಟೇಷನ್ ಎಸ್ ಐ ಜೀವನನೇ ಹಾಳು ಮಾಡ್ಬಿಟ್ಟಿದ್ದ. ಒಂದಿನ ಸಾಹೇಬ್ರು ಎರಡ್ಗೆ ಒಂದ್ ಕೆಲಸ ಹೇಳಿದ್ರು, ಆದ್ರೆ ಇವನು ಅದನ್ನ ಮಾಡ್ಲಿಲ್ಲ. ಅದಕ್ಕೆ ಅಂತ ಎರಡ್ ಮಾತು ಅಂದ್ರಪ್ಪ ಅಷ್ಟೇ. ಅದನ್ನೇ ಅವನು ಮನಸ್ಸಲ್ಲಿ ಇಟ್ಕೊಂಡು ಒಬ್ಬನ ಸಾಹೇಬ್ರ ಹತ್ರ ಕಳಿಸಿ ಅವನು ದುಡ್ಡು ಕೊಡ್ತಿರ್ಬೇಕಾದ್ರೆ ವಿಡಿಯೋ ಮಾಡಿಸಿ ನಮ್ ಸಾಹೇಬ್ರನ್ನ ಸಸ್ಪೆಂಡ್ ಮಾಡಿಸ್ಬಿಟ್ಟ. ಎಲ್ಲಾದ್ರೂ ಕಣ್ಣಿಟ್ರೆ ಅವನು ಅವ್ರ ಜೀವನ ಹಾಳು ಮಾಡೋ ತನಕ ಬಿಡೋದೇ ಇಲ್ಲ ಅವನು.
ಇಂಥ ವ್ಯಕ್ತಿಗಳು ಒಂದು ಹೆಣ್ಣಿನ ಮದುವೆ ಆಗ್ಬಿಟ್ರೆ ಆ ಹೆಣ್ಣಿನ ಜೀವನ ಏನು ಸರ್?
ಪ್ರತಿದಿನ ನರ್ಕ ತೋರಿಸ್ತಾನೆ ಅವನು, ಅಂತ ವ್ಯಕ್ತಿ ಅವನು.
ಇದಪ್ಪ ವಿಷಯ. ಇಷ್ಟೆಲ್ಲ ಕೇಳಿದ ಮೇಲೆ ಅವನು ಒಳ್ಳೆಯವನಂತ ನಂಬಕ್ಕಾಗದ? ನನ್ನ ಮೇಲೆ ಸೇರಿಟ್ಕೊಂಡು ಕನಕ ಜೀವನ ಹಾಳು ಮಾಡ್ತಾ ಇದಾನಪ್ಪ ಅವನು.
ಕೆಲ್ಸ ಮಾಡೋ ಜಾಗದಲ್ಲಿ ಒಬ್ರು ನೋಡಿದ್ರೆ ಒಬ್ರಿಗೆ ಆಗದೆ ಇರ್ಬೋದು, ಹಾಗಂತ ಅದ್ರಲ್ಲೇ ಆ ಕ್ಯಾರೆಕ್ಟರ್ ಬಗ್ಗೆ ತೀರ್ಮಾನ ಮಾಡೋದ್ ತಪ್ಪು.
ಏನಿಲ್ಲ, ಯಾರ್ ಚೆನ್ನಾಗಿದ್ರು ತಡ್ಕೊಳಲ್ಲಪ್ಪ ಅವನು, ಅಂತ ವ್ಯಕ್ತಿ ಅವನು.
ಹಾಗಿದ್ರೆ ನನಗ್ ಕಷ್ಟ ಛತ್ರಕ್ಕೆ ಎರಡ್ ಲಕ್ಷ ಕಟ್ಬೇಕು ಅಂತ ಹೇಳ್ದಾಗ ಕನಕನ್ ಕೈಲಿ ಅವ್ರೇನಕ್ ದುಡ್ಡು ಕೊಟ್ರು? ನನ್ಗೇನಕ್ಕೆ ಅವ್ರು ಸಹಾಯ ಮಾಡಿದ್ರು ಹೇಳಿ ಮಾವ?
ಏನೇ ಬೊಗಳದೆ ನೀನು? ಅವತ್ತು ನಿನಗೆ ದುಡ್ಡು ಕೊಟ್ಟಿದ್ದು ಅವನು.
ಹೌದು, ಅದ್ ನನ್ಗೂ ಗೊತ್ತಿರ್ಲಿಲ್ಲ. ಕನಕ ಆಮೇಲೆ ಹೇಳಿದ್ದು.
ಎಷ್ಟು ದಿನ ನನಗೆ ಯಾಕೆ ಹೇಳಿದ ನೀನು? ಆ ನೋಡ್ದಿರಪ್ಪ, ಆ, ನನ್ನ ಹತ್ರ ಎಂತೆಂತ ವಿಷಯ ಮುಚ್ಚಿಡ್ತಾ ಆಯ್ತು, ನೆಗೆದು ಬಿದ್ದೋಗ್ಲಿ. ಅಲ್ಲ, ಬರೀ ದುಡ್ಡು ಕೊಟ್ಬಿಟ್ರೆ ಅವ್ನು ಒಳ್ಳೆಯವನಾಗ್ಬಿಡ್ತಾನ. ಅವನು ಕನಕನ ಹತ್ರ ಅವನು ಒಳ್ಳೆಯವನು ಅಂತ ಸಾಬೀತು ಮಾಡ್ಬೇಕಿತ್ತು, ಅದಕ್ಕೆ ಕೊಟ್ಟೆ. ಕೊಳೆ ಕೊಕ್ಕಮ್ಮ, ಗೂಡ ಹತ್ರಕ್ಕೆ ಸಕ್ಕರೆ ಹಾಕಿದ್ರು ಬರದೇ ಇರೋ ಇರುವೆಗಳು ಕೆಲವು ಸರಿ ಡಿ ಡಿ ಟಿ ಪೌಡರ್ ಹಾಕಿದ್ರು ಬಂದ್ಬಿಡುತ್ತೆ. ನ್ಯಾಯವಾಗಿ ನಿನ್ ಕೈಯಾರೆ ನಿನ್ ತಂಗಿ ಜೀವನ ಹಾಳು ಮಾಡ್ತಾ ಇದೀರಾ.
ಇದು ಕನಕನ್ ಜೀವನಕ್ಕೆ ಸಂಬಂಧಪಟ್ಟ ವಿಷಯ. ಮೀನಾ, ನೀನ್ ಯಾಕೋ ದುಡುಕ್ತಾ ಇದೀನಿ ಅನ್ಸುತ್ತೆ ಕಂದ. ಎಲ್ಲಾ ಕೇಳಿದ್ಮೇಲೂ ಆ ಹುಡುಗನ ವ್ಯಕ್ತಿತ್ವ ಸರಿ ಇಲ್ಲ ಅಂತ ನನಗೂ ಅನಿಸ್ತಾ ಇದೆಯಮ್ಮ.
ಕೇಳಿಸ್ಕೊಳ್ಳೆ, ಕೇಳಿಸ್ಕೊ, ಎರಡು ಕಿವಿಲ್ ಕೇಳಿಸ್ಕೊ.
ತಿರೇ ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ಕಣೆ. ಗೊತ್ತಿಲ್ವಾ ನಿನಗೆ? ಯಾರೋ ಹೇಳಿದ್ದನ್ನ ಇನ್ಯಾರೋ ಮಾತಾಡಿದ್ದನ್ನ ಕೇಳಿ ಅದೇ ಸತ್ಯ ಅಂತ ಅನ್ಕೊಳ್ಳೋದು ನಿಂದು ತಪ್ಪು ಅನ್ಸುತ್ತೆ ಕಣೋ ನನಗೆ. ಕನಕ ವಿದ್ಯಾವಂತೆ, ಬುದ್ಧಿವಂತೆ, ಸುಖ ಸುಮ್ನೆ ಇನ್ನೊಬ್ಬರಿಗೆ ಮನಸ್ಸು ಕೊಟ್ಟಿರಲ್ಲ ಅಂತ ನನಗೂ ಅನ್ಸುತ್ತೆ ಕಣೋ. ನಾಲ್ಕು ಜನಕ್ಕೆ ಕೆಟ್ಟವನಾಗಿರೋನು ನಾನೂರು ಜನಕ್ಕೆ ಒಳ್ಳೆಯವನು ಆಗಿರ್ಬೋದಲ್ವಾ? ಆ ಒಳ್ಳೆ ವಿಷಯ ನಿನ್ ಕಿವಿಗೆ ಬಿದ್ದಿಲ್ಲ ಅನ್ಸುತ್ತೆ ಕಣೋ.
ಅನ್ಸುತ್ತೆ ಅಲ್ಲ ಮಾವ, ಆಗಿರದೆ ಅದು. ಖಂಡಿತವಾಗ್ಲೂ ಇವ್ರು ಅನ್ಕೊಂಡಷ್ಟು ಅವ್ರು ಕೆಟ್ಟವ್ರಲ್ಲ.
ಇಲಿಗೆ ಒಡೆ ಇಟ್ಟಿದ್ದಾರೆ ಅಂತಂದ್ರೆ ಒಡೆ ಇಟ್ಟೋರು ಒಳ್ಳೆಯವರು ಅಂತ ಅರ್ಥ ಅಲ್ಲ. ಆ ಇಲಿನ ಟ್ರ್ಯಾಪ್ ಮಾಡ್ಬೇಕು ಅಂತ ಆ ಕೆಲಸ ಮಾಡಿರೋದವ್ರು. ಸಿಗಾಕೋತೀರಾ, ಹೇಳ್ತಾ ಇದೀನಿ. ಅನ್ಯಾಯವಾಗಿ ನೀವಾಗ ನೀವೇ ಹೋಗಿ ಹಳ್ಳಕ್ ಬಿದ್ದೋಗ್ತೀರಾ. ನಾನು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ. ನನ್ನ ಕಾಲ್ ತುಳಿದು ನನ್ನ ಎದುರು ಓಡಿಸೇ ಮಾಡ್ಬೇಕು ನೀವೆಲ್ಲ ನನ್ನ ಒಳ್ಳೆತನಕ್ಕೆ.
ಯಾರೋ ಆಗಿರ್ಬೋದಪ್ಪ, ನೀವು ನೀವು ಈ ವಿಷಯಕ್ಕೆ ಜಗಳ ಮಾಡ್ಕೋಬೇಡಿ. ಮನೆ ಕಟ್ಟುವುದು, ಮದುವೆ ಮಾಡೋದು ಎಲ್ಲ ಸುಲಭದ ಕೆಲಸ ಅಲ್ಲಪ್ಪ. ನಿಧಾನಕ್ಕೆ ಯೋಚನೆ ಮಾಡಿ ಆಮೇಲೆ ಒಂದು ಒಳ್ಳೆ ನಿರ್ಧಾರಕ್ಕೆ ಬನ್ನಿ.
ನಾನು ಮಾಡಿರೋ ನಿರ್ಧಾರ ಒಳ್ಳೇದಪ್ಪ, ಆದ್ರೂ ಸುಮ್ನೆ ಇವ್ರಿಗೆಲ್ಲ ಒಪ್ಕೊಳ್ಳೋ ಕೇಳು.
ಸಿನಿಮಾ ಮುಗೀತು, ರೂಮ್ ಅಂತ ತೋರ್ಸಾಯ್ತು. ನೀವ್ ಹೀಗೆ ನಗ್ತಾ ಇದ್ರೆ ಈ ಸಿನಿಮಾ ಮುಗಿದ್ಮೇಲೂ ಟಾಕೀಸಲ್ಲಿ ಕೂತ್ಕೊಂಡು ಸುಮ್ನೆ ಹುಚ್ಚುಚ್ಚಾಗಿ ನಗ್ತಾ ಇರ್ತಾರಲ್ಲ, ಯಾರು ಲೂಸ್ ಮುಡಿಯವು ಅಂತ ಹಂಗ ಅನ್ಕೊಂಡ್ಬಿಡ್ತಾರೆ. ನಾನು ಹೇಳ್ದಲ್ಲ ಹಂಗೆ ಪೂರ್ವ
ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತಲ್ಲ ಕ್ಲಾಕು, ಆ ತರ ಎಲ್ಲಾ ಆಂಗಲಲ್ಲೂ.
ದುಡುಕ್ ಬೇಡಮ್ಮ. ಸೂರ್ಯ ಯಾವ ಮಾತನ್ನು ಸುಮ್ನೆ ಆಡಲ್ಲ. ಆ ಹುಡುಗನ ಬಗ್ಗೆ ನೀನು ತಿಳ್ಕೊಳ್ಳೋ ಪ್ರಯತ್ನ ಮಾಡುತ್ತಾಯಿ. ಯಾಕೆಂದ್ರೆ ಇವತ್ತಿರೋ ಸಾವಕಾಶ ಮದುವೆ ಆದ್ಮೇಲೆ ಇರೋದಿಲ್ಲ. ಕಣ್ಣಿನ ಹಾಗೆ ನೋಡ್ಕೊಂಡ್ರೋ ನಿನ್ ತಂಗಿ ಕಣ್ಣಲ್ಲಿ ಅವಳು ಕಣ್ಣೀರ್ ಹಾಕೋದ್ನ ನಿನ್ ಕೈಲಿ ನೋಡಕ್ ಆಗಲ್ಲ ತಾಯಿ. ಒದ್ದಾಡೋ ಉಳ್ತಿಯಮ್ಮ ಮುಂದೆ ಚೆನ್ನಾಗಿ ಯೋಚನೆ ಮಾಡಿ ಮುಂದುವರಿ ತಾಯಿ. ಏನಾಯ್ತಮ್ಮ? ಅಮ್ಮ?
ನಿನ್ ತಂಗಿ.